ನಮಸ್ಕಾರ. ಏನಿವತ್ತು ನಮ್ಮ ಆಲಂಗೂರು ಶಿವಣ್ಣ ಅವರ ಹುಟ್ಟದ ಹಬ್ಬವನ್ನು ಆಚರಣೆ ಏನು ಅವರ ಅಭಿಮಾನ ಬಳಗದಿಂದ ಇವತ್ತು ಹುಟ್ಟದ ಹಬ್ಬವನ್ನು ಮಾಡ್ತಾ ಇದ್ದಾರೋ, ನಿಜವಾಗ್ಲೂ ಒಂದು ಸಂತೋಷಕರ ಸುದ್ದಿ. ಯಾಕಂದರೆ ಎಲ್ಲ ಯಾವತ್ತೂ ಸಿಕ್ಕದೆ ಒಂದು 10 ಜನ 20 ಜನ ಸಿಕ್ಕ ನುಗ್ಗಿಸ್ತಾರೆ. ಇವತ್ತು ಸುಮಾರು ಸಾವಿರಾರು ಜನ ನುಗ್ಕೊಂಡು ಹೋಗ್ತಾರೆ, ಅದನ್ನ ಅಯ್ಯಪ್ಪ ನುಗ್ಸ್ತಾರೆ. ಅವರು ಇಷ್ಟೊತ್ತು ಹೇಳ್ತಾರೆ ನಮ್ಮ ಗಿರೀಶು ಇಷ್ಟನೇ ವರ್ಷ ಅಂತ ಹೇಳಿದ್ರೆ ತಪ್ಪು. ಆ ಥರ ಅವರು ನಮ್ಮ ಹೇಳಿದ್ರು ಕೂಡ ಯುವ ನಾಯಕರು ಅಂತ ಹೇಳಿದ್ರು. ನಮ್ಮ ಏನು ಇವತ್ತು ಯುವ ನಾಯಕರಾದ ಸನ್ಮಾನ್ಯ ಆಲಂಗೂರು ಶಿವಣ್ಣರ ಹುಟ್ಟಹಬ್ಬ ಇವತ್ತು ಎಲ್ಲ ಅಭಿಮಾನ ಬಳಗದಿಂದ ಮಾಡಿದಾರೋ ಅವ್ರು ನಿಜವಾಗ್ಲೂ ಶಿವಣ್ಣ ಅವರು 100 ವರ್ಷ 120 ವರ್ಷ ಬದುಕಲಿ, ಅವ್ರಿಗೆ ಅವಶ್ಯ ಕೊಡಲಿ. ಅವರು ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಕೂಡ ಎಲ್ಲ ಜನಕ್ಕೆ ಸಹಾಯ ಆಗ್ತದೆ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಏನು ಪಕ್ಷ ಭೇದ ಇಲ್ಲದೆ ಜಾತಿ ಭೇದ ಇಲ್ಲದೆ ಅವರು ಸಹಕಾರ ಮಾಡ್ತಕ್ಕಂಥವ್ರು, ಸಹಾಯ ಮಾಡ್ತಕ್ಕಂಥವ್ರು, ಅಷ್ಟು ಮನೋಭಾವ ಇರ್ತಕ್ಕಂಥ ಆಲಂಗೂರು ಶಿವಣ್ಣರ ಹುಟ್ಟಹಬ್ಬವನ್ನು ಇವತ್ತು ಆಚರಣೆ ಮಾಡಿದ್ದಾರೆ ಅಭಿಮಾನ ಬಳಗದಿಂದ. ಅವರು ಬೇಡ ಅಂದರೂ ಕೂಡ ಬಿಡಲ್ಲ ಹುಟ್ಟಹಬ್ಬ ಮಾಡೋದಕ್ಕೆ ಅಂತ ಒಂದು ಮನೋಭಾವ ವ್ಯಕ್ತಿ. ಆ ವ್ಯಕ್ತಿಗೆ ಇವತ್ತು ಇಡೀ ತಾಲೂಕಲ್ಲಿ, ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಅಭಿಮಾನಿಗಳಿದ್ದಾರೆ. ಇಂಟರ್ ಸ್ಟೇಟಲ್ಲೇ ಅವರ ಅಭಿಮಾನಿಗಳಿದ್ದಾರೆ. ಅವ್ರ ಬಿಸ್ನೆಸ್ಸಲ್ಲೇ ಅವರು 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 ಅವ್ರ ಪರವಾಗಿ ಎಲ್ಲ ನಮ್ಮ ಅಭಿಮಾನ ಬಳಗದಿಂದ ಇನ್ನೊಂದು ಸಲ ಅವ್ರ ಹುಟ್ಟಹಬ್ಬದ ಶುಭಾಶಯ ಹೇಳ್ತಾ ಅವ್ರ ಮನೆ ಕುಟುಂಬದವ್ರಿಗೆ ಎಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಆಂಜನೇಯ ಸ್ವಾಮಿ ವೆಂಕಟರಮಣ ಸ್ವಾಮಿ ಒಳ್ಳೇದಾಗಲಿ ಅಂತ 100 ವರ್ಷ ಎಲ್ರಿಗೂ ಅವಶ್ಯ ಕೊಳ್ಳಿ ಅಂತ ನಾನು ಭಾವಿಸ್ತಾನೆ. ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.